Hi friends, first ಈ ಲೋಟದ ಮೆಜರ್ಮೆಂಟಲ್ಲಿ ಮೂರು ಕಪ್ ಅಕ್ಕಿಯನ್ನು ತೆಗೆದುಕೊಂಡು ನೀಟಾಗಿ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ. ಮೂರು ತಾಸಾದರೂ ನೆನೆ ಹಾಕ್ಬೋದು ಅಥವಾ ಓವರ್ ನೈಟಾದ್ರು ನೆನೆ ಹಾಕ್ಬೋದು. ನಾನು ಮೂರು ತಾಸು ನೆನೆ ಹಾಕಿದ್ದೀನಿ. ಈಗ ನೆನೆ ಹಾಕಿ ತೆಗೆದಿರೋ ಅಕ್ಕಿ ಇದು, ಮೂರು ತಾಸು ನಂತರ ತೆಗೆದಿರೋ ಅಕ್ಕಿ ಇದು. ಈ ಅಕ್ಕಿಗೆ ಈಗ ನಾನು ಒಂದು ಕಪ್ಪು ಮೊಗೆಕಾಯಿ ಪೀಸನ್ನು ಹೆಚ್ಚಿ ಹಾಕ್ತಾ ಇದ್ದೀನಿ. ಸಿಪ್ಪೆ ತೆಗೆದು ಹಾಕಿದ್ದೀನಿ. Soutekayi ಹಾಕಿದರೆ ಮತ್ತು ಚೆನ್ನಾಗಿ ಬರುತ್ತೆ. ಈಗ ಮೂರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಜೀರಿಗೆಯನ್ನು ಹಾಕೊಳ್ಳೋಣ ಮತ್ತು ಒಂದು ಸ್ಪೂನ್ ಉಪ್ಪನ್ನು ಹಾಕೋಣ. ಇವೆಲ್ಲನೂ ಮಿಕ್ಸ್ ಹಾಕಿ ಮಾಡಿ ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಈಗ ಗ್ಯಾಸ್ ಮೇಲೆ ಇಟ್ಟು ನೋಡಿ, ಈ ಥಿಕ್ನೆಸ್ಸಲ್ಲಿ ಹಿಟ್ಟು ಬರಬೇಕು. ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಆಗ್ತಾ ಬಿಸಿ ಆಗ್ತಾ ಅದು ದಪ್ಪ ದಪ್ಪ ಆಗ್ತಾ ಬರ್ತದೆ ನೋಡಿ. ಈಗ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು. ನೋಡಿ, ಈಗ ದಪ್ಪ ಆಗಿದೆ. ಹೀಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅದು ಪೂರ್ಣ ಗಟ್ಟಿ ಆಗೋ ಹಾಗೆ ಮಾಡ್ಕೋಬೇಕು. ಈಗ ಚಕ್ಲಿ ಮಾಡಬೇಕಾದ್ರೆ ಹೇಗೆ ಹಿಟ್ಟು ಹದ ಬರುತ್ತೋ ಹಾಗೆ ಹಿಟ್ಟು ಬರಬೇಕು. ಈಗ ಹಿಟ್ಟು ಈ ಥರ ಬಂದಿದೆ ನೋಡಿ. ಈಗ ಅದನ್ನು ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಬಿಸಿ ಇರಬೇಕಾದ್ರೇ ಅದಕ್ಕೆ ಒಂದು ಸ್ಪೂನ್ ಅಜ್ವಾನ ಅಥವಾ ಓಮ್ ಕಾಳು ಅಂತಾರಲ್ಲ, ಅದನ್ನು ಒಂದು ಸ್ಪೂನು ಹಾಕಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡಿ ನಂತರ ಅದನ್ನು ಉಂಡೆಗಳನ್ನಾಗಿ ತಯಾರು ಮಾಡಬೇಕು. ಈಗ ತೋರಿಸ್ತೀನಿ ಅದು ಹೇಗೆ ಅಂತ ಹೇಳಿ. ಕೈಗೆ ಸ್ವಲ್ಪ ನೀರನ್ನು ತಾಸ್ಕೊಂಡು ಉಂಡೆಗಳನ್ನಾಗಿ ತಯಾರಿಸ್ಕೊಳ್ಳೋಣ. ನೋಡಿ, ಹೀಗೆ ಉಂಡೆಗಳನ್ನಾಗಿ ತಯಾರಿಸ್ಕೊಂಡಿಟ್ಕೊಂಡಿದ್ದೇನೆ. ಈಗ ಚಕ್ಲಿ ಮೌಲ್ಡನ್ನು ತಗೊಂಡು ಎಣ್ಣೆ ಹಚ್ಚಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಈಗ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕ್ಲೋಸ್ ಮಾಡಿ ಎಣ್ಣೆಗೆ ಡೈರೆಕ್ಟ್ ಹಾಕಿ ಬಿಡೋಣ. ಈಗ ಎಣ್ಣೆನ ಕಾಯಲಿಕ್ಕಿಡೋಣ. ಎಣ್ಣೆ ಬಿಸಿಯಾಗಿದೆಯಾ ನೋಡಿ ಬಿಟ್ಕೊಳ್ಳೋಣ. ಹಾಕಿದೆ. ಬಬಲ್ಸ್ಗಳು ಹೇಗೆ ಬಂದಿದೆ ನೋಡಿ. ಬಬಲ್ಸ್ಗಳ ಸಂಖ್ಯೆ ಕಡಿಮೆ ಆದಾಗ, ಲೈಟಾಗಿ ಕೆಂಪಾದಾಗ ಅದನ್ನು ನಾವು ತೆಗಿಲಿಕ್ಕೆ ಅಡ್ಡಿಲ್ಲ. ಈ ಖಾರದ ಕಡಿ ಟೀಗೆ ಒಳ್ಳೆ ಕಾಂಬಿನೇಷನ್. ನೋಡಿ, ಬಬಲ್ಸ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು, ಲೈಟಾಗಿ ಕೆಂಪಾಗಿದೆ. ಮುಚ್ಚಿ ಹಾಕ್ಕೊಳ್ಳಿ. ನೋಡಿ, ಎರಡೂ ಕಡೆಯೂ ಲೈಟಾಗಿ ಕೆಂಪಾಗಿದೆ.
ಈ ಕಲರ್ಗೆ ಬಂದಮೇಲೆ ನಾವು ಅದನ್ನು ತೆಗೆದುಬಿಡೋಣ. ಗರಿ ಗರಿಯಾದ ಮೊಗೆಕಾಯಿ khare ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನೀಗ ಡಬ್ಬದಲ್ಲಿ ಹಾಕ್ಕೊಂಡು ನಿಮಗೆ ಯಾವಾಗ ಬೇಕೋ ಆವಾಗ ತೆಗೆದು ತಿನ್ಬೋದು. ಖಂಡಿತವಾಗಿ ನೀವು ಮನೇಲಿ ಒಂದಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ. Thank you.